ಬೆಳಕಿನ ಹಬ್ಬ ದೀಪಾವಳಿ ಅಂದಾಕ್ಷಣ ಅಣತೆಗಳ ಸಾಲು, ಹೋಳಿಗೆ ಊಟ, ಪಟಾಕಿ ಸಿಡಿಸುವ ಸಂಭ್ರಮ. ಆದರೆ ಹಬ್ಬದ ಆಚರಣೆ ಹಿಂದೆ ಅನೇಕ ಕತೆಗಳಿವೆ. ಪ್ರದೇಶವಾರು ಸಮುದಾಯಗಳಲ್ಲಿ ವಿಭಿನ್ನ ಆಚರಣೆಗಳಿವೆ. ಅದರಲ್ಲೂ ದೀಪಾವಳಿಯನ್ನು ಮಹಿಳಾ ಪ್ರಧಾನ ಹಬ್ಬವಾಗಿ ಆಚರಿಸಲಾಗುತ್ತದೆ. ಚಿತ್ರದುರ್ಗ ತಾಲೂಕಿನ ಮದಕರಿಪುರ ಲಂಬಾಣಿ ಹಟ್ಟಿಯಲ್ಲಿ ಬುಡಕಟ್ಟು ಸಂಸ್ಕೃತಿಯ ಲಂಬಾಣಿ ಸಮುದಾಯದಲ್ಲಿ ದೀಪಾವಳಿ ಹಾಗೂ ಹಿರಿಯರ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಎಷ್ಟೋ ದೂರದ ಊರಲ್ಲಿ ಇದ್ರೂ ದೀಪಾವಳಿ ಹಬ್ಬಕ್ಕಂತೂ ಊರಿಗೆ ಬಂದೇ ಬರ್ತಾರೆ. ಇದೇ ದಿನ ಹಿರಿಯರ ಹಬ್ಬವನ್ನು ಆಚರಿಸ್ತಾರೆ. ಹೀಗಾಗಿ ಸಂಜೆ ಹೊತ್ತಿನಲ್ಲಿ ಗ್ರಾಮದ ಸೇವಲಾಲ್ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮುತ್ತೈದೆಯರು ಮನೆ ಮನೆಗೂ ತೆರಳಿ ದೀಪದ ಬೆಳಕು ಹಚ್ಚುತ್ತಾರೆ. ಮರುದಿನ ಊರಿನ ಕನ್ಯರೆಲ್ಲರೂ ಸೇರಿ ಪೂಜೆಗಾಗಿ ತಂಗಟೆ ಹೂವು ತರಲು ಕಾಡಿಗೆ ತೆರಳುತ್ತಾರೆ. ಈ ಸಂದರ್ಭದಲ್ಲಿ ಗ್ರಾಮದ ದೇವರ ಗುಡಿ ಬಳಿ ಸೇರಿ ಮಹಿಳೆಯರು ಅತ್ಯಂತ ಸಂಭ್ರಮ ಸಡಗರದಿಂದ ಮೈ ಚಳಿ ಬಿಟ್ಟು ನರ್ತನ ಮಾಡುತ್ತಾರೆ. ಹಾಡು ನೃತ್ಯದೊಂದಿಗೆ ಊರು ಗಡಿವರೆಗೂ ಬಂದು ಕನ್ಯರನ್ನ ಬೀಳ್ಕೊಡುತ್ತಾರೆ. ಅಲ್ಲಿ ರಂಭೆ, ಊರ್ವಶಿ, ಮೇನಕೆಯರನ್ನು ಮೀರಿಸುವ ಬೆಡಗಿಯರು ಬಲು ಶ್ರದ್ಧೆಯಿಂದ ದೀಪಾವಳಿ ಆಚರಿಸ್ತಾರೆ. ಅದು ಅವರ ಪಾಲಿಗೆ ಬರೀ ದೀಪಾವಳಿ ಹಬ್ಬ ಅಷ್ಟೇ ಅಲ್ಲ, ಒಲವು, ಚೆಲುವು, ಸ್ನೇಹ, ಪ್ರೀತಿ, ಭಾವನೆ, ಭಾವೈಕ್ಯತೆ, ನೋವು, ನಲಿವು, ಸುಖ, ದುಃಖ, ಬಂಧು ಅನುಬಂಧಗಳ ಸಮ್ಮಿಲನದ ಹಬ್ಬವಾಗಿರುತ್ತದೆ.
ಈ ಕಡೆ ನೋಡ್ರಮ್ಮ.